ಅದು ರಾತ್ರಿ ನೈಟು ಮಶಾನಕ್ಕೆ ಹೋಗ್ತೀವಿ, ಪೂಜೆ ಮಾಡ್ತೀವಿ. ಪೂಜೆ ಮಾಡ್ಬಿಟ್ಟು ಆದ್ಮೇಲೆ ಅಕಸ್ಮಾತು ಬುಡ್ಬಿಡಿಕೆ ಹೊಡ್ಕೊಂಡು ಊರೆಲ್ಲ ಸಾರ್ತೀವಿ.
ಯಾವ ಥರ ಸೂಚನೆ ಬರುತ್ತದು?
ಅದು ಹಾಲಕ್ಕಿ.
ಹಾಂ ಹಾಂ, ಹಾಲಕ್ಕಿ
ಹಾಲಕ್ಕಿಯನ್ನು ನಾವು ಹಾಲಕ್ಕಿ ಅಂತೀವಿ, ನೀವು ಗೂಬೆ ಅಂತೀರ. ಈ ತಿಂಗಳು ಕಳಿಬೇಕು ನೀವು.
ಏನು ಅಂತ ಹೇಳಲೇ ಇಲ್ಲ ನೀವು.
ಹೇಳೇ ಇಲ್ಲ ಅಂತ ಇದ್ರೆ ತಾನೇ ಹೇಳೋದು. ಶುಕ್ರಬಲ, ಶನಿಬಲ, ಗುರುಬಲ ಐತೆ, ಆದ್ರೆ ಸ್ವಲ್ಪ ಜನಗಳ ಕಣ್ಣು ತುಂಬ ಇದೆ ಸ್ವಲ್ಪ.
ಹ್ಞೂ ಜೊತೆ ಚೆನ್ನಾಗವ್ರಲ್ಲ.
ಎಲ್ಲ ಅವರೇ, ಎಲ್ಲ ಜೊತೆಲೆ ಜೊತೆಲೆ ಊಟ ಮಾಡ್ತೀವಿ, ಎಲ್ಲ ಜೊತೆಲೆ ಊಟ ಮಾಡ್ತೀವಿ. ಊಟ ಮಾಡಿದ್ರೆ ಏನು ಮಾಡ್ತಾರೆ ಹೇಳು? ಅರ್ಥ ಮಾಡ್ಕೊಳ್ಳಿ. ಅದೇ ಯಾವ್ದ ಕಣ ಚಿತ್ರ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಐತೆ. ಅರ್ಥವಾಯ್ತಾ? ಎಲ್ಲ ಚೆನ್ನಾಗವ್ರೆ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ, ಅರ್ಥವಾಯ್ತಾ? ಆ ರೀತಿ ಒಳಗಡೆ ಈ ತಿಂಗಳು ಕಳೆಯೋವರೆಗೂ ಸ್ವಲ್ಪ ನೀನು ಏನು ಕೇಳಕ್ಕೆ ಹೋಗಬೇಡ.
ಯಾವ ಊರಿನವರು
ನಾವು ಕೊಪ್ಪದವರು.
ನೀವು? ಯಾರು ನೀವು? ಯಾರು ಅಂದೆ. ಬುಡ್ಬುಡಿಕೆ ಅಂದರೆ ಯಾರು ಅಂತ?
ನಾವೆಲ್ಲಿ ಶಿಳ್ಳೆಕೆತ್ತ ಬರ್ತದೆ.
ಸಿಳ್ಳೆಕೆತ್ತ ಬುಡ್ಬುಡಿಕೆ. ಬುಡ್ಬುಡಿಕೆಲಿ 2-3 ಥರ ಆಯ್ತಲ್ವಾ?
ಇಲ್ಲ, ನಮ್ದು ಶಿಳ್ಳೆಕೆತ್ತ ಎಸ್ಸಿಗೆ ಸಂಬಂಧಪಡುತ್ತೆ. ಎಸ್
ನೀವು ಮಾಮೂಲಿ ವಂಶ ಪಾರಂಪರ್ಯಾಗಿ ಮಾಡಾರ ಇದನ್ನ?
ವರ್ಷಕ್ಕೆ ಒಂದು ತಿಂಗಳು ಮಾಡ್ತೀವಿ ಅಷ್ಟೇ,
ಈ ಜಾವ್ ಕಟ್ಟೋದು ಅಂತಾರಲ್ಲ, ಏನು ಹೆಂಗೆ ಕಟ್ತೀರ ಅದು?
ನಾವೇ ಕಟ್ಟೋದು. ಅದು ರಾತ್ರಿ ನೈಟು ಮಶಾನಕ್ಕೆ ಹೋಗ್ತೀವಿ, ಪೂಜೆ ಮಾಡ್ತೀವಿ. ಪೂಜೆ ಮಾಡ್ಬಿಟ್ಟು ಆದ್ಮೇಲೆ ಅಕಸ್ಮಾತು ಬುಡ್ಬಿಡಿಕೆ ಹೊಡ್ಕೊಂಡು ಊರೆಲ್ಲ ಸಾರ್ತೀವಿ. ಸಾರ್ಬಿಟ್ಟು ಆದಮೇಲೆ ಬೆಳಿಗ್ಗೆ ಹೋಗ್ಬಿಟ್ಟು ಭಿಕ್ಷೆ ಮಾಡೋದು.
ಏನದು ಬರುತ್ತಲ್ಲಿ ಜಾವದಲ್ಲಿ ನಿಮಗೆ?
ಅದು ಯಾವ ಮನೆಗೆ ಒಳ್ಳೇದು ಕೆಟ್ಟದ್ದು, ಯಾವ ಅಮ್ಮ ನುಡಿತಾಳೋ ಅಲ್ಲಿ ಹೋಗಿ ಹೇಳೋದಷ್ಟೆ.
ಯಾವ ಥರ ಜಾವ ಕಟ್ಟೋದು?
ಹುಟ್ಟಿ ನಿರ್ವಹಣೆ
ಪ್ರೊಸೀಜರ್ ಹೇಗೆ ಅಂತ? ಹುಟ್ಟಿದ ನಿರ್ಮಾಣ, ಬಟ್ಟೆ ಹಾಕೊಳ್ಳಂಗಿಲ್ಲ,
ಇಲ್ಲ, ಹುಟ್ಟಿ ನಿರ್ವಹಣೆ ಹೋಗೋದು.
ಸಮಾಧಿ ಮೇಲೆ ನಿಂತ್ಕೋತೀರಾ?
ಫಸ್ಟು ನಮ್ಮ ತಾತ ಮುತ್ತಾತ ಎಲ್ಲ ಫುಲ್ ಮಶಾಣದಲ್ಲಿ ನಿಂತಿದ್ರು.
ಹ್ಞೂ
ಇವಾಗೆಲ್ಲ ಹಂಗಿಲ್ಲ. ಏನಪ್ಪ ಅಂದ್ರೆ ಅಕಸ್ಮಾತ್ ಹುಟ್ಟಿ ನಿರ್ವಹಣೆ ಹೋಗ್ಬಿಟ್ಟು ಬುಡುಬುಡಿಕೆ ಹೊಡ್ಕೊಂಡು ಜಾಬ ಕಟ್ಕೊಂಡು ಊರೆಲ್ಲ ಸಾರ್ಬಿಟ್ಟು ಬರೋದು.
ಹ್ಞೂ ಹ್ಞೂ
ಒಳ್ಳೇದು ಕೆಟ್ಟದ್ದು ಅಕಸ್ಮಾತ್ ಊರು ಗ್ರಾಮದಲ್ಲಿ ಏನೈತೆ ಏನಿಲ್ಲ ಅಂತ ಸ್ವಲ್ಪ ತಿಳಿಸ್ಕೊಡೋದಷ್ಟೆ.
ಹ್ಞೂ ಅಲ್ಲ, ಈಗ ಅಲ್ಲೇ ನಿಮಗೆ ಗೊತ್ತಾಗೋದು ಜಾವ ಕಟ್ತಾಗ್ಲೇ. ಯಾವ ಥರ ಸೂಚನೆ ಬರುತ್ತದು?
ಅದು ಹಾಲಕ್ಕಿ.
ಹಾಂ ಹಾಂ, ಹಾಲಕ್ಕಿ.
ಹಾಲಕ್ಕಿಯನ್ನು ನಾವು ಹಾಲಕ್ಕಿ ಅಂತೀವಿ, ನೀವು ಗೂಬೆ ಅಂತೀರ.
ಹಾಂ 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 ಹಾಂ,
ನಾವು ಹಾಲಕ್ಕಿ ಅಂತೀವಿ, ನೀವು ಗೂಬೆ ಅಂತೀರ. ಆ ಪಕ್ಷ
ಅದು ಬರುತ್ತಾ ನಿಮಗೆ? ಹಾಲಕ್ಕಿ ನುಡಿತೈತೆ ಅಂತ ಹೇಳ್ತಾರಲ್ಲ ಅದನ್ನು.
ನಮ್ಮ ಮನೆಗಿರುವಂಥ ಟೈಮ್ನಲ್ಲಿ ಸ್ವಲ್ಪ ಕೆಟ್ಟ ಸ್ವಪ್ನ ಬರ್ತದಲ್ಲ, ಆ ಸ್ವಪ್ನ ಬಂದಾಗ ಅಕಸ್ಮಾತ್ ನಾವು ಹೋಗ್ಬೇಕು. ಒಳ್ಳೆ ಏನು ಕೊಡಿ, ಧರ್ಮ ಕೊಡಿ.
ಸಮಾಧಿ ಮೇಲೆ ನೀವು ನಿಂತ್ಕೊಂಡಾಗ ನಿಮ್ಗೇನು ತೊಂದರೆ ಆಗಲ್ವಾ?
ನಮ್ಗೆ ಅಭ್ಯಾಸ ಆಗ್ಬಿಟ್ಟು.
ಹ್ಞೂ
ಅಭ್ಯಾಸ ಅಂತಂದ್ರೆ ನಾವು ಮಾಮೂಲಿ ವರ್ಷಕ್ಕೊಂದ್ಸರಿ ಒಂದು ತಿಂಗಳು ಮಾಡೇ ಮಾಡ್ತೀವಿ ನಾವು.
ಒಂದು ತಿಂಗಳಿರುತ್ತಾ ಜಾವ ಕಟ್ಟೋದು?
ಒಂದು ತಿಂಗಳು ಮಾಡಲೇಬೇಕು ನಾವು ವರ್ಷಕ್ಕೊಂದ್ಸರಿ.
ಏನೇನು ಮಾಡ್ತೀರಾ ಒಂದು ತಿಂಗಳು?
ಒಂದು ತಿಂಗಳು ಮಾಮೂಲಿ ಜಾಬ ಕಟ್ತೀವ, ಜಾಬ ಕಟ್ಕೊಂಡು ಅಕಸ್ಮಾತ್ ಊರ್ ಸಾಕ್ತೀವಿ ಅಷ್ಟೇ. ಒಂದು ತಿಂಗಳು ಭಿಕ್ಷೆ ಮಾಡ್ಬೇಕು ನಾವು, ಸಂಪ್ರದಾಯ ಇದು.
ಅದು ಸಂಪ್ರದಾಯ.
ಒಂದು ತಿಂಗಳು ಭಿಕ್ಷೆ ಮಾಡ್ಲೇಬೇಕು ನಾವು.
ಬೇರೆ ಟೈಮಲ್ಲಿ ಏನು ಮಾಡ್ತೀರಾ?
ವ್ಯವಸಾಯ ಮಾಡೋದು.
ಭೂಮಿ ಇದೆಯಾ? ಎಷ್ಟಿದೆ?
ಒಂದು 1.4 ಎಕರೆ ಕಬ್ಬು, ಕಬ್ಬು ಭತ್ತ ಹಾಗೆ
ಏನು ಬೆಳಿತೀರಾ? ಹ್ಞೂ ಚೆನ್ನಾಗಿರಂಗಿದ್ದೀರಾ ಮನೆ ಕಡೆ?
ಎಲ್ಲ ಚೆನ್ನಾಗಿ.
ನಿಮ್ಗೆ ಕೃಷಿ ಬೆಸ್ಟಾ ಇದು ಬೆಸ್ಟಾ?
ಅದು ಬೆಸ್ಟ್, ಇದು ಬೆಸ್ಟ್.
ಇದೆಷ್ಟಾಗುತ್ತೆ ದಿನಕ್ಕೆ?
ದಿನಕ್ಕೆ ಆಯ್ತದೆ ಒಂದು 300-400 ಆಯ್ತದೆ ಅಷ್ಟೇ.
ಸುಳ್ಳು, ನಾನೇನು ಈಸ್ಕೊಳ್ಳಲ್ಲ.
ಅಲ್ಲ, ಹೇಳ್ತಾ ಇರೋದು.
ಹ್ಮ್.
ಏನ್ ಗೊತ್ತಾ? ಆದಂಗೆ ಅದು.
ಅಂದಾಜು?
ಅಂದಾಜು ಆದಂಗೆ ಅದು.
1,000 ಆಗತ್ತಾ?
ಯಾರು ಸಿಕ್ಕಿದ್ರೆ ಅಕಸ್ಮಾತು.
ಶಾಸ್ತ್ರ ಎಲ್ಲ ಹೇಳ್ತೀರಾ?
ಇಲ್ಲ, ಶಾಸ್ತ್ರ ಹೇಳಲ್ಲ, ಭಿಕ್ಷೆ ಮಾಡೋದು ಅಷ್ಟೇ.
ಅಲ್ಲ, ಅದಕ್ಕೆ ನಿಮ್ಗೆ ಯಾಕೆಂದ್ರೆ ಇಲ್ಲ ಅಂದ್ರೆ ಏನಾರು ಕತೆ ಹೇಳಿವ್ರು ಏನು ಹೇಳಲಿಲ್ಲ ನೀವು.
ಇಲ್ಲ.
ಕೆಲವ್ರು ಹೇಳ್ತಾರೆ ನಿನಗೆ ಅದು ಮಾಡಿಸ್ತೀನಿ ಇದು ಮಾಡಿಸ್ತೀನಿ ಅಂತ.
ಅವ್ರು ಬೇರೆ, ನಾವು ಬೇರೆ. ಅವ್ರು ಬೇರೆ, ನಾವು ಬೇರೆ.
ತಮ್ಮ ಹೆಸರು?
ನಮ್ ಕೃಷ್ಣಪ್ಪ ಅಂತ.
ಕೃಷ್ಣಪ್ಪ, ಕೊಪ್ಪ, ಕೊಪ್ಪದ ಕೃಷ್ಣಪ್ಪ. ಓಕೆ, ಆಯ್ತು, ಒಳ್ಳೇದಾಗ್ಲಿ.